Hi hello everyone, welcome back to my channel. ಹೋದ ವಿಡಿಯೋದ್ರಲ್ಲಿ ನಾನು ಏನು ವಿತೌಟ್ ಮೈಕ್ರೋಫೋನು ವಿಡಿಯೋ ಮಾಡಾಕಿದ್ದೆ, ಅದರಿಂದ ತುಂಬ ವಾಯ್ಸ್ ಪ್ರಾಬ್ಲಮ್ ಅನಿಸ್ತು. ನನಗೂ ಪರ್ಸ್ನಲ್ ಆಗಿ ನಾನು ವಿಡಿಯೋ ನೋಡಿದಾಗ ನನಗೂ ಹಂಗನ್ನಿಸ್ತು, ನನ್ನ ವಾಯ್ಸ್ ಪ್ರಾಬ್ಲಮ್ ಆಗಿದೆ ಅಂತೇಳಿ. ಯೂಶ್ವಲಿ ನನ್ನ ವಾಯ್ಸ್ ಬರೋದೇ ಅಷ್ಟು. ನಾನು ಟ್ರೈ ಮಾಡೋಣ ಹೆಂಗೆ ಬರುತ್ತೆ ವಿತೌಟ್ ಮೈಕ್ರೋಫೋನ್ ಅಂದ್ಬಿಟ್ಟು ಮಾಡಿದ್ದು ವಿಡಿಯೋದು.
ಬೆಳಗ್ಗೆನೆ ನಮ್ಮ ಅಮ್ಮ ಮನೆಗೆ ಹೊರಟಿದ್ದೆ. ನಾನು ಹಾಸ್ಪಿಟ್ಲು ಅಲ್ಲೇ ಹತ್ರ ಇರೋದ್ರಿಂದ ನಮ್ಮಮ್ಮ ಜೊತೆ ಹೋಗ್ತೀನಿ ಅಂದ್ಬಿಟ್ಟು ಹೇಳಿ ನಮ್ಮ ಹಸ್ಬೆಂಡ್ ಬಿಡಕ್ಕೆ ಕೇಳಿದೆ. ಅವರು ಕೆಲಸ ಇರೋದ್ರಿಂದ ನಂಗೆ ಕರ್ಕೊಂಡೋಗಕ್ಕೆ ಅವ್ರಿಗೆ ಟೈಮ್ ಇದ್ದಿಲ್ಲ. ಹಾಗೆ ನಾನು ಹೇಳಿದ್ನಲ್ಲ ಹೋದ ವೀಡಿಯೋದಲ್ಲಿ ಗ್ಯಾಸ್ ಖಾಲಿ ಆಗೋ ಥರ ಇದೆ ಅಂತ. ನೆಕ್ಸ್ಟ್ ಮಾರ್ನಿಂಗ್ಗೆ ಗ್ಯಾಸ್ ಖಾಲಿ ಆಯಿತು. ನಾವು ಬುಧವಾರ ಬೆಳಿಗ್ಗೆ ತಗೊಂಬಂದು ಕೊಡ್ತಾ ಇದ್ದೀವಿ. ನಮ್ಮ ಅಮ್ಮ ಅವ್ರದ್ದು 2 ಗ್ಯಾಸ್ ಇದೆ. ಒಂದು ಗ್ಯಾಸ್ ನಾವು ತಗೋತೀವಿ, ಇನ್ನೊಂದು ಗ್ಯಾಸ್ ಅವ್ರು ಯೂಸ್ ಮಾಡ್ತಾರೆ. ಅದಕ್ಕೇನೆ ಇನ್ನು ಅಡ್ರೆಸ್ ಬಂದು ಅಮ್ಮ ಮನೆ ಇರೋದ್ರಿಂದ ನಾವು ಅಮ್ಮ ಮನೆ ಹತ್ರನೇ ತಗೊಂಬಂದು ಕೊಡ್ತೀವಿ. ಇನ್ನು ಹಾಸ್ಪಿಟ್ಲ್ಗೆ ಹೋಗೋಕೆ ಎಲ್ಲ ಡಾಕ್ಯುಮೆಂಟ್ಸ್ ಎತ್ಕೊಂಡಿದ್ದೆ, ಯಾವಾಗೂ ಹೋದಾಗೆಲ್ಲ ಎತ್ಕೋತೀನಿ.
ಅಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಗಿಡದಲ್ಲಿ, ಹೂವು ಚೆನ್ನಾಗಿ ಬಿಟ್ಟಿತ್ತು ಅಲ್ಲಿ ಗಿಡದಲ್ಲಿ.
ಹೋದ್ಸಲಿ ಹೋದಾಗ ನಾನು ಬ್ಲಡ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದೆ ಬ್ಲಡ್ ಚೆಕಪ್ಗೆ, ಅದೆಲ್ಲ ಆಗಿತ್ತು. ಹಾಗೆ ಚೆಕಪ್ ಮಾಡಿಸ್ಕೊಂಡು ವಾಪಸ್ ಬರ್ತಾ ಇದ್ದೀನಿ. ಇನ್ನೊಂದು ನಂದು ಥೈರಾಯ್ಡ್ ಚೆಕಪ್ ಪೆಂಡಿಂಗ್ ಇತ್ತು ಹೋದ ವಾರ. ನಾನು 5 ನಿಮಿಷ ಲೇಟ್ ಹೋಗಿದ್ರು ನಾನು ಮತ್ತೆ ನೆಕ್ಸ್ಟ್ ವೀಕ್ ಬೀಳೋದು ಥೈರಾಯ್ಡ್ ಚೆಕಪ್ಪು. 1 ವೀಕ್ ಅವ್ರು ಸಿಕ್ಕಿದ್ರು, ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದೀವಿ. ಇನ್ನು ಸಾಯಂಕಾಲ ನಮ್ಮ ಅಮ್ಮಗೆ ಸ್ವಲ್ಪ ಬ್ಯಾಂಕ್ ಹತ್ರ ಕೆಲಸ ಇತ್ತು, ಅವ್ರ ಜೊತೆ ನಾನು ಬಂದಿದ್ದೆ. ಇನ್ನ ಈ ಮರ ನೋಡಿ, ನಂಗೆ ಶ್ರಾವಣ್ ಸುಬ್ರಹ್ಮಣ್ಯದಲ್ಲಿ ಅವಳು ಹೇಳ್ತಾಳಲ್ಲ 15 ಲಕ್ಷದ ಮರ ಅಂತೇಳಿ, ಅದು ಜ್ಞಾಪನ ಬಂತು, ಅದಕ್ಕೆ ಅದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಗಿಡದಲ್ಲಿ ಒಂದು ಚೂರು ಕೂಡ ಧೂಳಿಲ್ಲ, ಎಲೆ ಮುಟ್ಟಿ ನೋಡಿದೆ ನಾನು. ರೋಡ್ ಪಕ್ಕ ಇದೆ ಅಂದ್ರೂ ಕೂಡ ಅದ್ರಲ್ಲಿ ಧೂಳೇ ಇತ್ತಿಲ್ಲ, ಏನೋ ಒಂಥರ ಶೈನಿಂಗ್ ಬರ್ತಾ ಇತ್ತು ಗಿಡ.
ಅದೇನ ಅಕ್ಕಗೆ ಏನಾಗೈತ ಸಿದ್ದು?
ಇದು ಪುಷ್ಪ ಮೂವಿ ಸ್ಟೆಪ್ಪು ಅವಳು ಹಾಕ್ತಾರದು. ಇದಕ್ಕೂ ಮುಂಚೆ ನಮ್ಮ ಅಕ್ಕ ಮಗ ಒಂದು ತಗ್ಗೆದೆಲೆದು ಅಂತ ಇದ್ದ. ಇವಾಗಿನ ಮಕ್ಳಿಗೆಲ್ಲ ಏನ್ ಕ್ರೇಜ್ ಅಂದ್ರೆ ಪುಷ್ಪ ಮೂವಿ ಫುಲ್ಲು ಕ್ರೇಜ್ ಅವ್ರಿಗೆ. ತಗ್ಗೆದೆಲೆದು ತಗ್ಗೆದೆಲೆದು ಅಂತಾನೆ ಇರ್ತಾರೆ, ಅದನ್ನೇ ಮಾಡ್ತಾ ಇದ್ಲು. ನಂಗಂತೂ ನಗು ಬರ್ತಾ ಇತ್ತು ಅವಳು ಮಾಡೋದ್ ನೋಡಿ. ಇನ್ನ ಸ್ವಲ್ಪ ಹೊತ್ತು ಅವ್ರ ಜೊತೆ ಆಟ ಆಡ್ದೆ ನಾನು. ಆಟ ಆಡ್ತಾ ಇದ್ದೆ ಹಿಂಗೆ ನಾರ್ಮಲ್ ಆಗಿ. ಯಾವಾಗೂ ಅವ್ರ ಹತ್ರ ಆಟ ಆಡಕ್ ಟೈಮ್ ಸಿಗಲ್ಲ ನಂಗೆ. ನಾನ್ ಬಂದಾಗ ಅವ್ರು ನನ್ ಜೊತೆ ಆಟ ಆಡ್ತಾರೆ.
ಯೋ ವಶು, ಅಜ್ಜಿ ಏನು ಮಾಡ್ತಾರೆ ತರ್ಸ್ಕೊಬೇಕು.
ನಂಗೆ ಎದ್ದೊಳಕ್ಕಾಗಲ್ಲ ಅಂತ ನಾನು ವೈಶು ಕೈ ಕೊಟ್ಟಿದ್ದೆ ಫೋನ್ನ, ವಿಡಿಯೋ ಮಾಡ್ಕಪ್ಪ ಅಜ್ಜಿ ಏನು ಮಾಡ್ತೈತೆ ಅಂತ.
ಬರೀ ಅಜ್ಜಿ ಏನೋ ಕೇಳ್ತಾ ಇದ್ದೆ, ವಿಡಿಯೋ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ಊಟ ಇಲ್ಲೇ ತಿಂತೀಯ ಮನೆಗೆ ಎತ್ಕೊಂಡು ಹೋಗ್ತೀಯ ಅಂತ ಕೇಳ್ತಾ ಇದ್ರು.
ಅಮ್ಮ ಮನೆಗೆ ಹಾಕ್ಬೇಕು. ಅವ್ನು ಬರ್ತಾನೆ, ನೀನು ಮಾಡೋಷ್ಟು ಲೇಟಾಗಿ. ಏನಿದು?
ಸೊಪ್ಪು ಸಾರಿಲ್ಲ ನೀರು.
The next day.
ಇವತ್ತು ಬೆಳಗ್ಗೆ ಕಾಫಿ ಬಂದು ಕರೆಂಟ್ ಸ್ಟವಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಟಿಫನ್ ಕೂಡ ಕರೆಂಟ್ ಸ್ಟವಲ್ಲೇ ಮಾಡಿದೆ, ಅವಲಕ್ಕಿ ಮಾಡಿದ್ದೆ. ನನಗೆ ಇದು ಕರೆಂಟ್ ಸ್ಟವಲ್ಲಿ ತಿಂದಿದ್ದಕ್ಕೆ ಸ್ವಲ್ಪ ಹೊಟ್ಟೆ ಹಿಡ್ದಂಗೆ ಆಗ್ಬಿಟ್ಟಿತ್ತು ಹೀಟಿಗೆ, ಅದರಿಂದ ಬೇಡ ಅಂದ್ಬಿಟ್ಟು ಮತ್ತೆ ಮಧ್ಯಾಹ್ನ ನಮ್ಮಮ್ಮ ಕೊಟ್ಟಿದ್ದು ಸಾರೇ ಇತ್ತು, ಅದೇ ತಿಂದೆ.
ಆಂಟಿ ಅಳಸ್ಲೆಹಣ್ಣು ಕೊಟ್ಟಿದ್ರು ಸಾಯಂಕಾಲ, ನಾನು ಅರ್ಧ ತಿಂದು ಹಂಗೆ ಬಿಟ್ಟಿದ್ದೀನಿ. ಇದು ಬೀಜನ ಸುಟ್ಟು ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸುಡೋಕ್ಕೆ ಒಲೆ ಇರಬೇಕು. ನನಗಿದು ಸುಟ್ಟಿ ತಿನ್ನೋದು ತುಂಬ ಇಷ್ಟ. ಅದಕ್ಕೆ ಇಕ್ಕಿದ್ದೀನಿ, ಏನಾದರೂ ಮಾಡೋಣ ಬೀಜದಲ್ಲಿ ಅಂಥೇಳಿ, ಏನಾದ್ರು ಮಾಡ್ಕೊಂಡು ತಿನ್ಬೋದಲ್ಲ ಅಂತ. ಇದ್ರ ಟೇಸ್ಟ್ ನಂಗೆ ತುಂಬ ಇಷ್ಟ ಈ ಬೀಜದ್ದು. ಅನ್ಫಾರ್ಚುನೇಟ್ಲಿ ಗ್ಯಾಸು ಯಾರೂ ತಂದಿಲ್ಲ. ಆಗಲೇ 8 ಗಂಟೆ ಆಯಿತು. ನನಗೆ ಇದ್ರ ಮೇಲೆ ಹೊಟ್ಟೆ ಹಸ್ಕೊಂಡಿರೋಕ್ಕಾಗಲ್ಲ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ನಾನು ಪಲ್ಯ, ಕುಂಬಳಕಾಯಿ ಪಲ್ಯನೂ ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಇಕ್ಕೋತೀನಿ, ಹಾಗೆ ಹಸಿಟ್ಟು ಕಲಸಿ ಇಕ್ಕೋತೀನಿ. ಅವೆರಡು ಮಾಡಿರ್ತೀನಿ. ಬಂದರೆ ತಗೊಂಬಂದರೆ ಯಾರಾದರೂ ಗ್ಯಾಸಲ್ಲೇ ಮಾಡ್ತೀನಿ, ಇಲ್ಲಾಂದರೆ ಕರೆಂಟ್ ಸ್ಟೌವೇ ಗತಿ ನಂಗೆ ಇವಾಗ.
ಸ್ವಲ್ಪ ಸ್ಪೇಸ್ ಕಮ್ಮಿ ಇತ್ತು, ಅದಕ್ಕೇ ಕರೆಂಟ್ ಸ್ಟವ್ ಮೇಲೇ ಇಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಸಿಟ್ಟು.
ಹೋಸಲಿ ಕುಂಬಳಕಾಯಿ ಪಲ್ಯ ಮಾಡಿದ್ದೆ, ಇನ್ನು ಅರ್ಧ ಇಷ್ಟಿದೆ. ಇದ್ರ ಗತಿ ನೋಡಿ ಯಾವ ಥರ ಆಗಿದೆ ಅಂತ ಅಡುಗೆ ಮಾಡ್ತೀರಾ.
ಹೋದ್ಸಲ ಬೀಜ ಒಣಗಿಸ್ದೆ ಅಂತ ಹೇಳಿದ್ನಲ್ಲ, ಬೀಜ ಒಣಗಿಸ್ತಾ ಇದ್ದೀನಿ ಅಂತ, ಅದೇನು ಯೂಸೇ ಆಗಿಲ್ಲ. ಅದರಲ್ಲಿ ಏನು ತಿನ್ನೋ ಅಂಥದ್ದೇನು ಇತ್ತಿಲ್ಲ, ಬಿಸಾಕೋ ಪರಿಸ್ಥಿತಿನೇ ಬಂತು. ಫುಲ್ಲು ಬಿಡಿಸಿದ್ದೀನಿ, ಆಯಿತು. ಇವಾಗ ಇದನ್ನು ಕಟ್ ಮಾಡಬೇಕು, ಕಟ್ ಮಾಡ್ಕೋತೀನಿ ಇದನ್ನು. ನೋಡಿ, ಕಟ್ ಮಾಡಿಟ್ಕೊಂಡಿದ್ದೀನಿ, ಇದೆಲ್ಲ ಆಯಿತು.
ಇನ್ನು ನಮ್ಮ ಹಸ್ಬೆಂಡ್ ಬಂದರು, ಬಂದ್ಬಿಟ್ಟು ಗ್ಯಾಸ್ ಫಿಟ್ ಮಾಡೋಕೆ ತುಂಬ ಟ್ರೈ ಮಾಡಿದ್ರು, ಅದು ಆಗ್ತಾನೆ ಇದ್ದಿಲ್ಲ. ರೆಗ್ಯುಲೇಟರಿಂದ ಗ್ಯಾಸ್ ತುಂಬಾನೇ ಲೀಕ್ ಆಗ್ತಾ ಇತ್ತು. ನಮ್ದು ಹಳೇದು ಆಗ್ತಾ ಇದ್ರೆ ಫುಲ್ಲು ಒಂಥರ ಝೀ ಅಂತ ಸೌಂಡ್ ಬರ್ತಾ ಇತ್ತು. ಇನ್ನು ಹೊಸದು ಹಾಕಿದ್ರೆ ಅದೂ ಆಟೋಮೆಟಿಕ್ ಆಗಿ ಸ್ವಲ್ಪ ಲೀಕ್ ಆಗ್ತಾ ಇತ್ತು ಗ್ಯಾಸು. ನನಗೆ ಸ್ವಲ್ಪ ಭಯನೇ ಆಗ್ತಾ ಇತ್ತು. ನಾನು ಅದಕ್ಕೆ ದೂರನೇ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರಿಗೆ ಹೇಳ್ತಾ ಇದ್ದೆ, ಬೇಡನೇ ಬೇಡ ಬಿಟ್ಬಿಡು, ನಾನು ಇನ್ನೆಲ್ಲ ಕಟ್ ಮಾಡಿಕೊಂಡಿದ್ನಲ್ಲ ಅದು ವೇಸ್ಟ್ ಆಯ್ತು. ಕರೆಂಟ್ ಸ್ಟವ್ ಅಲ್ಲಿ ಮಾಡಕ್ ಹೋಗಿಲ್ಲ ನಾನು, ಬೇಡ ಅಂದ್ಬಿಟ್ಟು. ಮಧ್ಯಾಹ್ನ ಹಂಗಾಯ್ತಲ್ವಾ, ಇನ್ನು ಬೇಡ ಅಂತ ನಾನು ಮಾಡಕ್ ಹೋಗಿಲ್ಲ. ಆಲ್ರೆಡಿ ಪಾಪ ನನ್ನ ಹಸ್ಬೆಂಡ್ ತುಂಬಾನೇ ಸುಸ್ತಾಗಿ ಬಂದಿದ್ರು. ಅದನ್ನ ಎಷ್ಟೊತ್ತವರೆಗೂ ಟ್ರೈ ಮಾಡಿದ್ರು, ಮ್ಯಾಕ್ಸಿಮಮ್ ಒಂದು 45 ಮಿನಿಟ್ಸ್ವರೆಗೂ ಟ್ರೈ ಮಾಡಿದ್ರು, ಆಗಿಲ್ಲ ಅವ್ರಿಗೆ. ಸುಸ್ತಾಗಿ ನೋಡಿ ಹೆಂಗ್ ನಿಂತ್ಬಿಟ್ಟಿದ್ದಾರೆ.
ಅದು ಚಿಕ್ಕ ಸ್ಟವ್ ತಗೊಂಬಂದ್ಬಿಡ್ಲಾ ಹೊಸದು 5 ಕೆಜಿದು? ಇಲ್ಲ, ನಾಳೆ ಮಧ್ಯಾಹ್ನ ಇದು ಹೊಸ ಗ್ಯಾಸ್ ಬುಕ್ ಮಾಡೋಣ, ಇದು ಬೇಗ ಕೊಟ್ಬಿಡೋಣ. ಏನು ತರಲಿ?
ಕರೆಂಟ್ ಸ್ಟವ್ ಅಲ್ಲಿ ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಗುತ್ತೆ, ಅದಕ್ಕೆ ನಮ್ಮ ಹಸ್ಬೆಂಡ್ ಮಾಡಬೇಡ ಅಂದ್ಬಿಟ್ಟು ಎಗ್ ಗ್ರೇವಿನೂ ಮತ್ತೆ ರೈಸ್ ತಗೊಂಬಂದಿದ್ರು. ಅದು ತಿಂತಾ ಇದ್ದೆ. ಅವ್ರಿಗೇನೋ ಬೇರೆ ಏನೋ ತಗೊಂಬಂದು ಇಟ್ಕೊಂಡಿದ್ರು.
అవాజ్ చేస్తానవా అవాజు? ఏ బొడి నువ్వు అట్లను వచ్చి కిడ్నాప్ చేసుకుని వేసి వెళ్ళిపోయి బెంగళూరుకి ఎత్తుకుని పోయి అమ్మేస్తాను నీకే.
ನಮ್ಮ ಅತ್ತೆ ಅವ್ರ ಹತ್ರ ಮಾತಾಡ್ತಾ ಇದ್ರು ನಮ್ಮ ಹಸ್ಬೆಂಡು. ಅದೇ ಹೇಳಿದ್ನಲ್ಲ ಅವ್ರ ಆಂಧ್ರದವರು ಅಂತ, ತೆಲುಗಲ್ಲಿ ಮಾತಾಡ್ತಾ ಇದ್ರು.
ఏయ్
ಅರ್ಥ ಆಗಲ್ಲ ಅನ್ಸುತ್ತೆ ಎಷ್ಟೊಂದ್ ಜನಕ್ಕೆ.
లేదమ్మా పక్కన తీసుకున్నావు.
ಅವ್ರ ಅಕ್ಕ ಮಗಳ ಹತ್ರ ಮಾತಾಡ್ತಾ ಇದ್ರು.
The next day.
ಇವತ್ ಬೆಳಿಗ್ಗೆನೆ ನಮ್ಮ ಹಸ್ಬೆಂಡ್ ಟಿಫನ್ ತಗೊಂಬಂದ್ ಕೊಟ್ರು. 2 ಇಡ್ಲಿ ಒಂದ್ ವಡೆ ತಂದಿದ್ರು. ವಡೆನೂ ಇಡ್ಲಿ ತಿಂದ್ ಖಾಲಿ ಮಾಡ್ದೆ, ಇನ್ನೊಂದು ಇಡ್ಲಿ ಇತ್ತು.
ಹಲೋ ಗ್ಯಾಯ್ಸ್, ನಾನು ಇವತ್ತು ಗ್ಯಾಸ್ ತರಕ್ಕೆ ಅಂತ ಗ್ಯಾಸ್ ಬುಕ್ ಮಾಡೋಕ್ಕಂತ ಹೋಗ್ತಾ ಇದ್ದೀನಿ. ನಮ್ಮ ಹೆಸ್ರಲ್ಲಿ ಇಲ್ಲ ಅಂತ ಹೇಳಿದ್ನಲ್ಲ, ನಮ್ಮ ಹೆಸ್ರಲ್ಲಿ ಮಾಡಿಸ್ಕೊಳಕ್ಕಂತ ಇವಾಗ ಹೋಗ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಡಿಸ್ಟೆನ್ಸೇ ಇರೋದು, ವಾಕಬಲ್ ಡಿಸ್ಟೆನ್ಸ್.
ಹಿಂಗೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ, ಯಾವ್ದೋ ಆಂಟಿ ನನ್ನ ನೋಡಿ ನಗ್ತಾ ಇದ್ರು.
Meanwhile.
ಹಾಗೆ ಮನೆಗ್ ಬರ್ತಾ ನಮ್ಮ ಮನೆ ಹತ್ರ ಒಂದು ವೆಜ್ ಹೋಟೆಲ್ ಇದೆ, ಅಲ್ಲಿಂದ ಊಟ ತಗೊಂಡು ಬಂದೆ. ಹೋಗ್ತಾ ಈ ಗೊಂಬೆ ಡೆಕೋರೇಷನ್ ನೋಡ್ಕೊಂಡು ಹೋಗಿದ್ದೆ. ಬರ್ತಾ ವಿಡಿಯೋ ಮಾಡೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಗೊಂಬೆಗೆ ಶಿವಂದೆಲ್ಲ ಡ್ರೆಸ್ ಅಪ್ ಮಾಡಿ ರಂಗೋಲಿ ಕೂಡ ಹಾಕಿದ್ರು ಶಿವರಾತ್ರಿಗೆ.
ನಾನು ಅನ್ಕೊಂಡಂಗೆ ಆಯಿತು. ನಾನು ಅನ್ಕೊಂಡೆ ರೆಂಟಲ್ ಅಗ್ರಿಮೆಂಟು ನನ್ನ ಹೆಸ್ರಲ್ಲಿ ಇಲ್ಲಲ್ಲ, ಆಗುತ್ತೋ ಇಲ್ಲೋ ಡೌಟಲ್ಲಿತ್ತು. ಅದು ಬೇರೆ ನಮ್ಮದು ಎಕ್ಸ್ಪೈರಿ ಆಗಿತ್ತು ರೆಂಟಲ್ ಅಗ್ರಿಮೆಂಟು, ಇನ್ನೊಂದು ಮಾಡಿಸ್ಬೇಕಾಯ್ತು. ನನಗಂದ್ರು ವೈಫ್ ಆಫ್ ಅಂತ ಇಲ್ಲ ಅಂದರು ಅಂತ. ನಂದು ಇನ್ನೂ ಡಾಟರ್ ಆಫ್ ಅಂತಲೇ ಇದೆ. ವೈಫ್ ಆಫ್ ಅಂತ ಇದ್ದಿದ್ರೆ ನನಗೆ ಇದೇನು ಡಾಕ್ಯುಮೆಂಟ್ಸು ಆ ಥರ ಇದ್ದಿದ್ರೆ ನಂದು ಆಗಿರೋದು. ವೈಫ್ ಆಫ್ ಅಂತ ಮಾಡಿಸ್ಕೊಳ್ಳೋ ಮೇಯ್ನ್ ರೀಸನ್ ಯಾಕೆ ನಾನು ಇನ್ನೂ ಇಷ್ಟು ವರ್ಷ ಅದು ಮಾಡಿಸಿಲ್ಲ ಅಂದರೆ, ಅವ್ರದ್ದು ಆಂಧ್ರ ಇರೋದ್ರಿಂದ ನಾನು ಎಲ್ಲ ಡಾಕ್ಯುಮೆಂಟ್ಸು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಆಮೇಲೆ ನಂದೆಲ್ಲ ಡಾಕ್ಯುಮೆಂಟ್ಸು ಆಂಧ್ರಾಗೆ ಆಗಿಬಿಡುತ್ತೆ. ಬಟ್ ಇವಾಗ ಆಗಲ್ಲ ಅಂದರು. ನಮ್ಗೆ ಅರ್ಜೆಂಟಾಗಿ ಬೇಕಾಗಿದೆ ಗ್ಯಾಸು. ನಿಜವಾಗ್ಲೂ ಇರಿಟೇಟ್ ಆಗ್ತೈತೆ ನನಗಂತೂ. ಇನ್ನೊಂದ್ಸಲಿ ರೆಂಟಲ್ ಅಗ್ರಿಮೆಂಟ್ ರಿಲೀವರ್ ಮಾಡ್ಕೋಬೋದು. ಇನ್ನೊಂದೇನೆಂದರೆ, ನಾವು ಇವಾಗ ರಿಲೀವರ್ ಮಾಡ್ಕೊಂಬಿಟ್ರೆ ನಾವು ಇವಾಗ ಮನೆ ಖಾಲಿ ಮಾಡಬೇಕು ಅನ್ನೋ ಇದರಲ್ಲಿದ್ದೀರಿ, ಪ್ಲ್ಯಾನಿಂಗಲ್ಲಿದ್ದೀವಿ. ಮತ್ತು ನಮ್ಗೆ ಖಾಲಿ ಮಾಡೋಕ್ಕಾಗಲ್ಲ. ಅದರಿಂದಲೇ ಬೇರೆ ಆಪ್ಷನ್ ಕೇಳಿದ್ರಿ, ಹೇಳಿದ್ದಾರೆ ಅದು ಹೋಗಿ ಮಾಡಿಸ್ಕೊಂಬರೋಣ ಅಂತೇಳಿ. ಇಲ್ಲೇ ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರ, ಗಾಡಿಯಲ್ಲಿ ಹೋಗ್ಬಿಟ್ರೆ ಹೋಗ್ಬಿಟ್ಟು ಬಂದ್ಬಿಡ್ಬೋದು. ಅದೇ ನಮ್ಮ ಹಸ್ಬೆಂಡ್ ಬಂದಮೇಲೆ ಅದು ಆ ಕೆಲಸ ಆಗುತ್ತೆ, ಇವಾಗ ಆಗಲ್ಲ ಆ ಕೆಲಸ. ಹಾಗೆ ನಾನು ಬರ್ತಾನೆ ಏನು ಮಾಡಿದೆ, ಹೋಟ್ಲಲ್ಲಿ ಸ್ವಲ್ಪ ಊಟ ನಾನು ತಗೊಂಬಂದ್ಬಿಟ್ಟೆ. ಆಯ್ತಲ್ಲ, ಆಲ್ರೆಡಿ ಆಯಿತು ಟೈಮು, ತಗೊಂಬಂದ್ಬಿಟ್ಟೆ. ಇನ್ನು ತಿನ್ನೋದಷ್ಟೇ. ಇಕ್ಕಿದ್ದೀನಿ ಎಲ್ಲನೂ ಇಕ್ಕಿದ್ದೀನಿ. ಅನ್ನ ಸಾರು ತಗೊಂಡೆ.
ಅರ್ಜೆಂಟ್ ಇದ್ದಾಗ ಹಿಂಗೆ ಆಗ್ಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಆಮೇಲೆ ಅದು ಬೇರೆ ನೋಡ್ಬೇಕು ಏನು ಮಾಡೋದಂತ, ತಲೆ ಅಂತೂ ಓಡ್ತಾ ಇಲ್ಲ ಏನು ಮಾಡೋದು ಅಂತೇಳಿ. ಕರೆಂಟ್ ಸ್ಟವಲ್ಲಿ ಇವಾಗ ಮಾಡೋಕ್ಕಾಗಲ್ಲ ಹೆಂಗಿದ್ರು ನನಗೆ, ಅದಕ್ಕೆ ಸುಮ್ಮನೆ ಚಿಕ್ಕ ಗ್ಯಾಸೇ ಇಸ್ಕೊಂಬಿಡೋಣ, ಎಮರ್ಜೆನ್ಸಿಗೆ ಯೂಸ್ ಆಗುತ್ತಲ್ವ. ಈ ಥರ ಎಮರ್ಜೆನ್ಸಿ ಏನಾದರೂ ಬರೋಲ್ಲ ಒಂದು 2-3 ದಿನ ಅಂದಾಗ ಗ್ಯಾಸ್ ಯೂಸ್ ಆಗುತ್ತೆ, ಅದೇ ಮಾಡೋಣ ಅಂದ್ಕೊಂಡಿದ್ದೀವಿ. ಇವಾಗ ನೋಡಬೇಕು, ಇವತ್ತೇನಾದ್ರು ಮೋಸ್ಟ್ಲಿ ತಗೊಂಡ್ರು ತಗೋಬೋದು ಗ್ಯಾಸ್. ನಮ್ಮ ಹಸ್ಬೆಂಡು ತಗೊಂಬಂದರೆ ಅದರಲ್ಲೇ ಮಾಡ್ಕೊಳ್ಳೋಣ ಅಂತ. ಗೊತ್ತಿಲ್ಲ ಇನ್ನೇನು ಮಾಡ್ತಾರೆ ಅಂತೇಳಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. Bye bye.